ಸತತವಾಗಿ ಹದಿನಾಲ್ಕು ದಿನಗಳಿಂದ ರಷ್ಯಾ ಹಾಗೇನೆ Ukraine ಮಧ್ಯದಲ್ಲಿ ವಾರ್ ನಡೀತಲೇ ಇದೆ. ಈಗ ರಷ್ಯಾದ ಷರತ್ತುಗಳಿಗೆ ಬಹುತೇಕ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ Ukraine ಅಧ್ಯಕ್ಷ zelensky ಅಂತ ಗೊತ್ತಾಗಿದೆ. ಸ್ವಾಯತ್ತತೆ ಬಯಸಿದ್ದ ಪ್ರದೇಶಗಳ ಬಗ್ಗೆ ಚರ್ಚೆ ಆಗುತ್ತೆ. ಕ್ರಿಮಿಯಾ ರಷ್ಯಾದ ಭಾಗ ಅಂತ ಒಪ್ಕೊಳ್ಳೋದಕ್ಕೆ ಈಗ Ukraine ನಿರ್ಧಾರಕ್ಕೆ ಬಂದಿದೆ. ರಷ್ಯಾ ಪ್ರಮುಖವಾಗಿ ಈಗ ಮೂರ್ ಸತಿ ಏನ್ ಸಂಧಾನ ಸಭೆ ಆಯ್ತು, ನಾಲ್ಕು ಬೇಡಿಕೆಗಳನ್ನ ಇಟ್ಟಿತ್ತು. ಆ ನಾಲ್ಕು ಬೇಡಿಕೆಗಳ ಪೈಕಿ ಮೂರು ಡಿಮ್ಯಾಂಡ್ಗಳಿಗೆ ಒಪ್ಕೊಳ್ಳೋದಕ್ಕೆ ಈಗ zelensky ರೆಡಿ ಇದ್ದಾರೆ ಅಂತ ಗೊತ್ತಾಗಿದೆ. NATO ಕೂಡ ಸೇರೋದಿಲ್ಲ ಅಂತ Ukraine ಸಮ್ಮತಿಯನ್ನ ಸೂಚಿಸಿದೆ. ಇನ್ನು ಡೊನೆಟ್ಸ್ ಹಾಗೇನೆ ಲುಗಾನ್ಸ್ ಪ್ರದೇಶ ವಿಚಾರವಾಗಿಯೂ ಕೂಡ ರಾಜಿಗೆ ಸಿದ್ಧವಾಗಿದೆ Ukraine. ಶೀಘ್ರದಲ್ಲೇ ಹಾಗಾದ್ರೆ ಕೊನೆಯಾಗುತ್ತಾ ಉಕ್ರೇನ್ ರಷ್ಯಾ ಮಹಾಯುದ್ಧ ಅನ್ನುವಂತ ಕುತೂಹಲ ಇದೆ. ಆದಷ್ಟು ಬೇಗ ಮುಗೀಲಿ ಅಂತ ಜಗತ್ತಿನಾದ್ಯಂತ ಎಲ್ಲಾ ರಾಷ್ಟ್ರಗಳು ಬಯಸಿದ್ವು. ಆದ್ರೆ ರಷ್ಯಾ ಡಿಮ್ಯಾಂಡ್ಸ್ ಮಾಡ್ತಿತ್ತು, Ukraine ಅದಕ್ಕೆ ಒಪ್ಕೊಳ್ಳೋದಕ್ಕೆ ರೆಡಿ ಇರ್ತಿರ್ಲಿಲ್ಲ. ಅವ್ರ ಪ್ರತಿರೋಧವನ್ನ ಒಡ್ತಲೇ ಇದ್ರು. ಹದಿನಾಲ್ಕು ದಿನಗಳ ಆದ್ಮೇಲೆ ರಷ್ಯಾದ ಮೂರು ಷರತ್ತುಗಳಿಗೆ zelensky ಈಗ ಒಪ್ಕೊಂಡಿದ್ದಾರೆ. ಇನ್ನು Ukraine ನ ಸುಮಿಯಿಂದ ಆರ್ನೂರ ತೊಂಬತ್ನಾಲ್ಕು ಭಾರತೀಯರ ರಕ್ಷಣೆಯಾಗಿದೆ. ಪಲ್ಟೋವಾದಿಂದ ಲೆವಿವ್ಗೆ ರೈಲಲ್ಲಿ ಸ್ಥಳಾಂತರ ಆಗಿದೆ. ಇನ್ನು ಲೆವಿವ್ನಿಂದ ಪೋಲೆಂಡ್ಗೆ ಭಾರತೀಯರು ತೆರಳುತ್ತಾರೆ. ಇವತ್ತು ರಾತ್ರಿ ಅಥವಾ ನಾಳೆ ಪೋಲೆಂಡ್ಗೆ ಸ್ಟೂಡೆಂಟ್ಸ್ ಬರ್ತಾರೆ. ಪೋಲೆಂಡ್ನಿಂದ ಏರ್ಲಿಫ್ಟ್ ಮಾಡಲಾಗುತ್ತೆ. ಬಹುತೇಕ ಇದು ಏರ್ಲಿಫ್ಟ್ ನಾಳೆ ಆಗಬಹುದು ಅಂತ ನಿರೀಕ್ಷೆಗಳಿದೆ. ನಾಳೆ ರಾತ್ರಿ ಅಥವಾ ನಾಡ್ದ ವೇಳೆಗೆ ಅವರೆಲ್ಲ ಭಾರತಕ್ಕೆ ಬರುವಂತ ಚಾನ್ಸಸ್ ಇದೆ. ಒಂದು ಆತಂಕ ಇದ್ದಿದ್ದು ಈ ಆಪರೇಷನ್ ಗಂಗಾದಲ್ಲಿ ಸುಮಿಯಲ್ಲಿರುವಂತ ಭಾರತೀಯರನ್ನ ಹೆಂಗೆ ಏರ್ಲಿಫ್ಟ್ ಮಾಡಬೇಕು, ಅವರನ್ನ ಸುರಕ್ಷಿತವಾಗಿ ಹೆಂಗೆ ತಾಯ್ನಾಡಿಗೆ ವಾಪಸ್ ಕರ್ಕೊಂಡು ಬರ್ಬೇಕು ಅಂತ. ಯಾಕಂದ್ರೆ ನಿನ್ನೆ ಎಲ್ಲ ನಾವು ಗಮನಿಸಿದಂಗೆ ಸುಮಿಯಲ್ಲಿ ರಷ್ಯಾ ತನ್ನ ದಾಳಿಯನ್ನ ತೀವ್ರಗೊಳಿಸ್ಬಿಟ್ಟಿತ್ತು. ಅಲ್ಲಿನ ನಾಗರಿಕರು ಬಂಕರ್ನಲ್ಲಿ ಕೂತಿದ್ರು, ಹೊರಗಡೆ ಬರೋಕೆ ಆಗ್ತಾ ಇರ್ಲಿಲ್ಲ. ಸೊ ಈಗ ಸುಮಾರು ಆರ್ನೂರ ತೊಂಬತ್ನಾಲ್ಕು ಭಾರತೀಯರನ್ನ ಅಲ್ಲಿಂದ ಸ್ಥಳಾಂತರ ಮಾಡಿದ್ದಾರೆ. ಲೆವಿವ್ನಿಂದ ಪೋಲೆಂಡ್ಗೆ ಅವ್ರು ಬರ್ತಾರೆ. ಅಲ್ಲಿಗೆ ಬರ್ತಾ ಇದ್ದಂತೆ ಅಲ್ಲಿಂದ ಏರ್ಲಿಫ್ಟ್ ಬಹುತೇಕ ನಾಳೆ ಆಗಬಹುದು ಅಂತ ಕಾಣಿಸುತ್ತೆ. ಈಗ ಪಲ್ಟೋದಿಂದ ಲೆವಿವ್ಗೆ ರೈಲಲ್ಲಿ ಸುಮಿಯಲ್ಲಿದ್ದಂತ ಭಾರತೀಯರನ್ನ ಸ್ಥಳಾಂತರ ಮಾಡ್ತಾ ಇದ್ದಾರೆ. ಬಹುತೇಕ ನಾಳೆ ಅವರು ಪೋಲೆಂಡ್ ಅಲ್ಲಿಗೆ ರೀಚ್ ಆಗುವಂತ ಚಾನ್ಸಸ್ ಇದೆ. ಅಲ್ಲಿಂದ ಅವ್ರನ್ನ ಏರ್ಲಿಫ್ಟ್ ಮಾಡ್ತಾರೆ. ಆರ್ನೂರ ತೊಂಬತ್ನಾಲ್ಕು ವಿದ್ಯಾರ್ಥಿಗಳು ಅಂದ್ರೆ ಭಾರತೀಯ ಮೂಲದವರು ಅಲ್ಲಿ ಇದ್ದಾರೆ. ಈಗ ಅವ್ರನ್ನೆಲ್ಲ ಈಗ ಬೇರೆ ಕಡೆಗೆ ಶಿಫ್ಟ್ ಮಾಡುವಂತ ಕಾರ್ಯ ಆಗ್ತಾ ಇದೆ. ನಾಳೆ ಪೋಲೆಂಡ್ನಿಂದ ಅವ್ರನ್ನ ಏರ್ಲಿಫ್ಟ್ ಮಾಡುವಂತ ಚಾನ್ಸಸ್ ಇದೆ. ಅಲ್ಲಿಗೆ ಈ ಆಪರೇಷನ್ ಗಂಗಾ ಏನಿದೆ ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ಬಿಡುತ್ತೆ. ಈಗ ದೊಡ್ಡ ಚಾಲೆಂಜ್ ಇದ್ದಿದ್ದು ಸುಮಿಯಿಂದ ಅವ್ರನ್ನ ಹೆಂಗೆ ಬಚಾವ್ ಮಾಡ್ಕೊಂಡು ಕರ್ಕೊಂಡು ಬರೋದು ಅಂತ. ರಷ್ಯಾ ಆ ಭಾಗದಲ್ಲಿ ತನ್ನ ದಾಳಿಯನ್ನ ತೀವ್ರಗೊಳಿಸ್ಬಿಟ್ಟಿತ್ತು. ಸೊ ಹಾಗಾಗಿ ಬಂಕರ್ನಿಂದ ಅವರನ್ನ ಹೊರಗಡೆ ಕರ್ಕೊಂಡ್ ಬರೋದು ಅಥವಾ ಅಲ್ಲಿಂದ ವೆಹಿಕಲ್ ಇಂದ ಅವ್ರನ್ನ ಶಿಫ್ಟ್ ಮಾಡೋದು ಒಂದು ಚಾಲೆಂಜ್ ಆಗಿತ್ತು.